ನಾನು ಮೊದಲಿಗೆ ಅಲ್ಲಿ ನೀರಿನ ಅಭಾವ ಅಂತ ಹೇಳ್ಬಿಟ್ಟು ಒಂದು ಕೆರೆ ಮಾಡಿಸ್ಲಿಕ್ಕೆ ಹೊರಟೆ.
ಹ್ಮ್ ಬೋರ್ ಬೋರ್ ಸಕ್ಸಸ್ ಆಗ್ತಾ ಇಲ್ಲ ಅಂತ, ಬೋರ್ ಸಕ್ಸಸ್ ಆಗ್ತಾ ಇಲ್ಲ ಅಂತ.
ಅದಕ್ಕೆ ಹಾಂ ಹಾಂ ಆ ಕೆರೆಗೆ ಈಗ ಹಂಡ್ರೆಡ್ ಫಾರ್ಟಿ ಪವರ್ದು ತಂದು ಮಾಡಿದ್ವಿ.
ಹ್ಮ್ ಹ್ಮ್
ಅದು ಒಂದು ಐದಡಿ ಹೋಗುವಾಗ ಫುಲ್ಲು ಒಂಥರ ಈ ದೋಸೆ ಹಿಟ್ಟಿನ ರೀತಿ ಮಣ್ಣಾಗ್ಬಿಡ್ತು, ನೀರು ಮಣ್ಣು.
ಹ್ಮ್ ಹಾ,
ಆಮೇಲೆ ಹಿಸಿಲಿಕ್ಕೆ ಶುರುವಾಯಿತು. ಆ ಸುಮಾರು ದೂರ ಹಿಸ್ಕೊಂಡು ಹೋಗ್ತಾ ಇತ್ತು.
ಬ ಕೆರೆ ನೀವು ತೆಗ್ದಂಥ ಕೆರೆ.
ಅಲ್ಲಿ ನೋಡಿದರೆ ಸಪೋಸ್ ಒಬ್ಬ ಮನುಷ್ಯ ಏನಾದ್ರು ಅದ್ರೊಳಗೆ ಬಿದ್ದರೆ ಬಾಡಿ ತೆಗಿಯೋದು ಕಷ್ಟ ಅನಿಸ್ಬಿಡ್ತು.
ಹಾಂ, ಎಷ್ಟು ಆಳ ಇತ್ತು?
ಅದು ಇರೋದು ಐದೇ ಅಡಿ, ಬಟ್ ಇದು ಫುಲ್ ಅರ್ಲಾಗ್ಬಿಟ್ಟಿತ್ತು ಅದು.
ಹಿಸಿ ಹಿಸಿತಾ ಇರೋದು.
ಹಾಂ, ಅದಕ್ಕಾಗಿ ಏನು ಮಾಡಿದೆ, ಸರಿ ಬೇಡ ಸ್ಟಾಪ್ ಮಾಡು ಅಂತ ಹೇಳಿ ಅದಕ್ಕೆ ಮತ್ತೆ ನೆಕ್ಸ್ಟ್ ಜೆ ಸಿ ಬಿ ತಗೊಂಡು ಮಣ್ಣು ಹಾಕಿ ಅದನ್ನು ಮುಚ್ಚಿಸಿದೆ.
ಹಾಂ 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 ಹ್ಞೂ ಅಯ್ ಹಾಂ ಹಾಂ,
ಅದು ಕಂಪ ಅಂತಾರೆ ಇಲ್ಲಿ, ಆ ಜಾಗ ಕಂಪ, ನೀರು ಹಿಂಗೆ ಅದು ಒಂಥರ ದಳದಳ ಜಾಗ.
ಹಿಸಿತಾ ಹೋಗೋದು. ಹಾಂ ಹಾಂ
ಅದನ್ನ ಏನು ಮಾಡಿದೆ, ಆ ಜಾಗ ಪ್ಲೇಸ್ ಬದಲಿಸಿಬಿಟ್ಟು ಮತ್ತೊಂದು ಸೈಡಿಗೆ ಒಂದು ಸ್ವಲ್ಪ ಜಾಗ ಇತ್ತು, ಗಟ್ಟಿ ಜಾಗ, ಆ ಜಾಗದಲ್ಲಿ ಒಂದು ಕೆರೆ ಮಾಡಿದೆ.
ಹ್ಞೂ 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 ಹ್ಞೂ
ಅಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ.
ಹ್ಞೂ
ಈಗ ಆ ಆ ಕಂಪ ಜಾಗಕ್ಕೆ ನಾನು ಹೋಗ್ತಾ ಇಲ್ಲ.
ಯಾಕೆ?
ಅದೇ ಅಲ್ಲಿ ಮತ್ತೆ ತೆಗೆದ್ರೆ ಮತ್ತೆ ಇದೇ ಅಲ್ಲ ಪ್ರಾಬ್ಲಮ್ಮು.
ಹಾಂ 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 ಹಾಂ
ಅಲ್ಲಿ ಮಣ್ಣು ಜರೀತದೆ, ಮತ್ತು
ಇದೆಲ್ಲ ನಿಮ್ಮದೇ ಏರಿಯಾ ಬಂತು.
ನೀರು ಮಣ್ಣು ಬರುತ್ತೆ.
ಹ್ಞೂ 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 ಈಗ ಈಗ ಎರಡು ದಿನದ ಯಥೇಚ್ಛ ಮಳೆ ಬರ್ತಾ ಆಯ್ತಲ್ಲ, ಏನು ಹೇಗಿದೆ?
ಹಾಗಾಗಿ
ಮಳೆ ಜಾಸ್ತಿ ಆಯ್ತಲ್ಲ, ಏನಾದ್ರು ಅನುಕೂಲ ಆಯ್ತಾ ಅನಾನುಕೂಲ ಆಯ್ತಾ?
ಅನುಕೂಲನೇ. ಯಾಕಂದರೆ ಇದು ಸ್ವಲ್ಪ ಇಳಿಜಾರಿರೋದ್ರಿಂದ ನೀರೆಲ್ಲ ಹರಿದೋಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ನಿಮಗೆ ಅಲ್ಲಿ ನಮ್ಮ ಹಳೆ ವಿಡಿಯೋದಲ್ಲಿ ತೋರಿಸ್ಲಿಲ್ಲ, ಅಲ್ಲೆಲ್ಲ ಒಂದೊಂದು ಸ್ಮಾಲ್ ಟ್ರಂಚಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹಾಂ
ಅದು ಇಂಗು ಗುಂಡಿ, ನೀರು ರಭಸಾಗಿ ಹರ್ಕೊಂಡು ಕೆಳಗೆ ಹೋಗ್ಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಪಕ್ಕದಲ್ಲಿ ಇದಿದೆ, ಜನವರಿಯಿಂದ ಫೆಬ್ರವರಿವರೆಗೂ ನೀರು ಹರಿತದೆ ಇದರಲ್ಲಿ, ಈ ಹಳ್ಳದಲ್ಲಿ.
ಹ್ಞೂ ಈ ಭಾ ಇದ್ರೊಳಗೆ ಹಾಂ
ಅದಕ್ಕೆ ಕಟ್ ಹಾಕಿಬಿಟ್ಟು ನಾನು ಅದಕ್ಕೆ ಈ ಕೆರೆಗೆ ಫುಲ್ ಮಾಡ್ತಾಯಿದ್ದೀನಿ.
ಹ್ಞೂ ಓ, ಈ ನೀರು ಈ ಕಡೆ ತಿರ್ಸೋ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹಾಂ, ಅಲ್ಲಿ ಸುಮ್ಮನೆ ಹರಿದು ಹೋಗುತ್ತಲ್ಲ ಹಳ್ಳಕ್ಕದು, ಅದನ್ನು ಇದು ಮಾಡಿಬಿಟ್ಟು ಪಂಪ್ ಹಾಕಿಬಿಟ್ಟು ಅಲ್ಲಿಗೆ ಇದು ಮಾಡೋದು.
ಹ್ಞೂ ಹ್ಞೂ
ನೋಡಿ, ಇದು ಒಂದು ತೋಟ.
ಹ್ಞೂ
ಇಲ್ಲಿ ನಂಜು ಜಾಸ್ತಿ ಆಗಿಬಿಡುತ್ತೆ ಈ ತೋಟಕ್ಕೆ.
ಹ್ಞೂ ಹ್ಞೂ
ಅದಕ್ಕಾಗಿ ಈಗೆಲ್ಲ ಇದೆಲ್ಲ ಕಾಜಿಗೆಲ್ಲ ಹೆರಿಸ್ಬಿಟ್ಟು ನೀರು ಔಟ್ ಆಗೋ ರೀತಿ ಮಾಡಿದ್ದೀನಿ. ಆದ್ರೂ ನೀರು ನಿಂತ್ಕೊಳ್ಳುತ್ತೆ ನೋಡಿ. ಈ ಮಳೆ ನೀರು ಅಷ್ಟು ಸರಾಗವಾಗಿ ಹೋಗೋದಿಲ್ಲ.
ಹಾ,
ಮತ್ತು ಡೌನ್ ಇದೆ, ಸ್ಲೋಪ್ ಇದೆ, ಎಲ್ಲ ಇದೆ, ಆದರೂ ನೀರು ಬರ್ತಾ ನಿಲ್ಲುತ್ತೆ
ಯಾವಾಗಲೂ ನೀರು ಇರತ್ತಿಲ್ಲಿ,
ಯಾವಾಗಲೂ. ಅಂದರೆ ಮಳೆಯಲ್ಲಿ, ಮಳೆಗಾಲದಲ್ಲಿ.
ಕೇವಲ ಮಳೆ ಸಂದರ್ಭದಲ್ಲಿ.
ಹಾಂ, ಬೇಸಿಗೆಯಲ್ಲಿ ಗಟ್ಟಿಯಾಗ್ಬಿಡುತ್ತೆ, ಕಲ್ಲಾದಂಗೆ ಆಗುತ್ತೆ ಈ ಮಣ್ಣು. ಹಾಂ ಹಾಂ, ಕಲ್ಲಾದಂಗೆ ಆಗ್ಬಿಡುತ್ತೆ.
ಹೌದಾ?
ಇಲ್ಲ,
ಕಾಫಿ ಬೆಳೆದಿದ್ದೀರಿ ಅಂದಿರಿ, ಬನ್ನಿ ಕಾಫಿ ನೋಡಿ ಮಾತಾಡೋಣ.
ಅದ ಮೇಲೆ ಭಾಳ ಸಣ್ಣದಿದೆ ಅದು, ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಈ ಮಲೆನಾಡಿಗೆ ಕಾಫಿ ಬರಲ್ಲ ಅಂತ ಬಹಳಷ್ಟು ಜನರ ಅಭಿಪ್ರಾಯ ಇದೆ.
ಅದು ಬರುತ್ತೆ. ಅದಕ್ಕೆ ಈಗ ನಾನು ಬೇರೆ ಕಡೆ ವಿಚಾರಿಸಿದಲ್ಲಿ ಈ ರೋಬೋಸ್ಟಾ ಮತ್ತು ಚಂದ್ರಗಿರಿ ಅವೆರಡು ವೆರೈಟಿ ಬರ್ತವೆ ಅಂಥೇಳಿ ನಾನು ತಿಳಿದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ಚಂದ್ರಗಿರಿ ವೆರೈಟಿ ಹಾಕಿದ್ದೀನಿ.
ನಾವು ಷಣ್ಮುಖಣ್ಣ ಅಂತ ಒಬ್ರು ನಮ್ಮ ಹಿರಿಯ ರೈತರು ವಿಡಿಯೋ ಮಾಡಿದ್ವಿ.
ಹಾಂ
ಅವರು ಸಹ ಕಾಫಿ ಬೆಳೆದಿ ಸಫಲವಾಗಿ ಬೆಳೆದಾರೆ ಮಲ್ನಾ ಮಲೆನಾಡಲ್ಲಿ.
ಹ್ಞೂ ಹಾಂ ಹಾಂ ಯಾವ ಊರು
ಬಹಳ ಜನ ಬರಲ್ಲ ಅಂತ ಹೇಳೋದಕ್ಕೆ ಸುಳ್ಳು ಅಂತ ಪ್ರೂಫ್ ಮಾಡಿ ತೋರಿಸಿದ್ದಾರೆ.
ಯಾವ ಊರವರು?
ನಮ್ಮ ಹೆಬ್ಬೋಡಿ, ಆನಂದಪುರ ಭಾಗದ ಹತ್ರ ಹೆಬ್ಬೋಡಿ ಅಂತ ಹೇಳಿ, ಹೆಬ್ಬೋಡಿ ಹತ್ರ ಷಣ್ಮುಖಣ್ಣ ಅಂತ.
ಹೆಬ್ಬೋಡಿ. ಹಾಂ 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 ಅದು ಅಡಿಕೆ ತೋಟದಲ್ಲಿ ಬರುತ್ತೆ. ಅದೇ ಆ ವೆರೈಟಿ ಹಾಕ್ಬೇಕು ನೀವು.
ನಮ್ಮ ರುದ್ರೇಶ್ ಗೌಡ್ರು ಸಹ ಬೆಳೀತಾ ಇದ್ದಾರೆ.
ಇದು ಹಾಂ
ನಿಮ್ಮ ಇದೇ ಕೆಳಭಾಗದಲ್ಲಿ ರುದ್ರೇಶ್ ಗೌಡ್ರು ಮಾರುತಿಪುರದವರು, ಅವರು ಸಹ ಕಾಫಿ ಬೆಳೆದಿ ಮನೆ ಬಳಕೆಗೆ ಅದೇ ಕಾಫಿ ಬಳಸ್ತಾ ಇದ್ದಾರೆ.
ಹಾಂ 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 ಇದು ಮನೆ ಬಳಕೆಗೆ ಅಲ್ಲದೆ ನೀವು ಕಮರ್ಷಿಯಲ್ ಆಗು ಮಾರಾಟಕ್ಕೆ ಮಾಡ್ಬೋದು.
ಹ್ಮ್ ಒಳ್ಳೆ ಬೆಳೆಯುವಂತ ರೈತರು ಇದ್ದಾರೆ. ಹ್ಮ್ ತೆಂಗಿನ ಮರದಲ್ಲಿ ಹಿಂಗಾರು ಬಂದಿದೆ, ಹಿಂಗಾರು ಮತ್ತೆ ಕಾಯಿ ಎರಡು ಆಗಿದೆ.
ಬಂದಿದೆ ಬಂದಿದೆ ಕಾ ಹಾಂ, ಅಲ್ಲೂ ಒಂದು ಮರದಲ್ಲಿ ಆ ಕಡೆ ಬಂದಿದೆ.
ಇಲ್ಲೂ ಇದೆ, ಇದು ಒಂದು ಅಲ್ಲಿ ಕಾಣ್ತಾ ಇದೆ ನೋಡಿ.
ಹಾಂ, ಅಲ್ಲೊಂದು ಇಲ್ಲಿ ಬಂದರೆ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸುತ್ತಲ್ಲ.
ಹಾ, ಎಷ್ಟು ವರ್ಷದ ಮರ ಇದು?
ಇದೆಲ್ಲ ನಾವು ಒಂದೇ ಸಾರಿ ಹಾಕಿರೋದು, ನಾಲ್ಕೇ ವರ್ಷ.
ನಾಲ್ಕೇ ವರ್ಷ.
ಇಲ್ಲಿ ಏಳು ವೆರೈಟಿ ಇದೆ.
ಹಾ
ಅದು ತೈವಾನು, ಮಲೇಷಿಯನ್ನು, ಡಾರ್ಫು, ಟಾಲು, ಈ ಟಾಲ್ ಮತ್ತು ಡಾರ್ಫು ಕ್ರಾಸ್ ಬ್ರೀಡು, ಹಿಂಗೆಲ್ಲ ಸೆವೆನ್ ವೆರೈಟಿ ಇದೆ ಇದೆಲ್ಲ.
ಹಾ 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 ಹ್ಮ್
ಅದು ಒಂದೊಂದು ಒಂದೊಂದು, ಕೆಲವು ಜಲ್ದಿ ಬರುತ್ತೆ, ಕೆಲವು ಸ್ವಲ್ಪ ಲೇಟಾಗಿ ಬರುತ್ತೆ, ಎಲ್ಲ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಎಷ್ಟು ವಿಧದ ತಳಿ ನೀವು ತೆಂಗಿನ ಮರದಲ್ಲಿ ಹಾಕಿದ್ರಿ ಇಲ್ಲಿ? ನಾಲ್ಕು ಅಂತ ಹೇಳಿದ್ರೆ
ಆ ಏಳು ಇಲ್ಲಿ ಇಲ್ಲಿ ಹೋದರೆ ಆ ಗದ್ದೆ ನೋಡ್ಬೋದು.
ಏಳು ವಿಧ ಹಾಕಿದ್ದೀನಾ? ಹ್ಮ್ ಇದ್ಯಾವ ವಿಧದ್ದಿರ್ಬೋದು ತೆಂಗಿನ ಮರ?
ಅದು ಏನಾಯಿತು, ನಾನು
ಹಾ, ಮರ ತಗೊಬಂದು ಸೇರ್ಸಿಟ್ಕೊಬಿಟ್ರಿ.
ಕಿಡುವಿನಿಂದ ತೊಗೊಂಡು ಬಂದೆ,
ಹಾ ಹಾ
ಟೆಂಪೋದಲ್ಲಿ ಬೊಲೆರೋದಲ್ಲಿ ತೊಗೊಂಡು ಬಂದೆ.
ಹಾ
I paying two hundred and fifty rupees per plant.
ಹಾ ಹ್ಮ್
ಅದನ್ನು ತಂದೇನು ಮಾಡಿದ್ವಿ, ಇಲ್ಲಿ ಅನ್ಲೋಡ್ ಮಾಡಿದ್ವಿ.
ಹಾ
ನಾನು ಶಿವಮೊಗ್ಗದಲ್ಲಿ ಉಳ್ಕೊಂಡಿದ್ದೆ ಆ ಟೈಮಲ್ಲಿ.
ಹಾ
ಬೆಳಿಗ್ಗೆ ಇಲ್ಲಿ ಬರುವಾಗ ಹನ್ನೊಂದು ಗಂಟೆ ಆಯಿತು.
ಹಾ
ಜನ ಒಂಬತ್ತುವರೆಗೆ ಬಂದವರು ಕೆಲಸ ಶುರು ಮಾಡಿಬಿಟ್ರು.
ಹಾ
ಒಬ್ಬೊಬ್ಬ ಒಂದೊಂದು
ಗಿಡ ಎತ್ತಿ ಇಟ್ಬಿಟ್ರು.
ಇತ್ತು, ಎಲ್ಲ ರೀಸಪ್ಲೈ ಆಗೋಗುತ್ತೆ ಎಲ್ಲ.
<laughs> ಯಾವ ತಳಿ ಎಲ್ಲಿದೆ?
ಈಗ ಯಾವುದು ಯಾವ ತಳಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ
ಹಾ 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 ನಡೋರು ಹಿಂದೆ ಮುಂದೆ ಮಾಡಿ ನಟ್ಬಿಟ್ರು.
ನೆಟ್ಬಿಟ್ರು. ನಾನು ಸ ಹಾಂ ಇಲ್ಲೇ ಒಳಗೆ ಹೋಗುವ.
ಹಾ
ನಾನು ಲೇಟಾಗಿ ಬಂದು ಎಲ್ಲ ಹಿಂಗೆಲ್ಲ ಆಗೋಯ್ತು ಅಂದರು.
ಹಾ
ಹಾಂ ಬಿಡಿ ಆಗಲಿ ಅಂದೆ. ಮತ್ತೆ ನೋಡಿ, ಇದು ಶುಂಠಿ.
ಹಾ ಶುಂಠಿ ಎಷ್ಟು ಎಕರೆಯಲ್ಲಿ ಹಾಕಿದ್ದೀರಿ?
ಇದು ಇದು ಒಂದು ಒಂದು ಎಕರೆ ಮೇಲಿರ್ಬೋದು.
ಹಾ
ಆರು
ಇದೇ ಮೊಟ್ಟ ಮೊದಲ ವರ್ಷನ ಮುಂಚೆನೂ ಬೆಳೀತಾ ಇದ್ದೀರಿ?
ಮುಂಚೆ ಬೆಳೆದಿದ್ದೆ ಅಲ್ಲಿಗೆ, ಆ ಜಾಗದಲ್ಲಿ ಬೆಳೆದಿದ್ದೆ.
ಹಾ
ಅದು ಒಂದು ಎರಡು ಕ್ವಿಂಟಲ್ ಶುಂಠಿ ಬೆಳೆದಿದ್ದೆ.
ಹಾ
ಈ ವರ್ಷ ಆರು ಕ್ವಿಂಟಲ್ ಬೆಳೆದಿದ್ದೀನಿ.
ಇದೇನು ಹೊಂಡ ಇದು?
ಇದು ನಮ್ಮದು ಇದು ಗೊಬ್ಬರದ ಹೊಂಡ.
ಹಾ ಹಾ
ಬೇರೆ ಕಡೆಯಿಂದ ಗೊಬ್ಬರ ತಂದಿದ್ದಕ್ಕೆ ಹಾಕಿ ಸೊಪ್ಪು ಮುಚ್ಚಿ ಮತ್ತೆ ಗೊಬ್ಬರ ಹಾಕಿ ಮತ್ತೆ ಸೊಪ್ಪು ಮುಚ್ಚಿ ಅದು ಫುಲ್ ಮಾಡ್ಕೊಂಡ್ರೆ ನಮಗೆ ಇಷ್ಟಕ್ಕೂ ಬೇಕಲ್ಲ ಗೊಬ್ಬರ.
ಹಾ ಹಾ ಓಹೋ, ಒಳ್ಳೆ ಥರದ್ದು ತಲೆ ಓಡಿಸ್ತೀರಿ ನೀವು ತುಂಬ.
ಮಾಡಬೇಕಲ್ರಿ ಸರ್, ಏನಾದರೂ ಮಾಡದಿದ್ರೆ ಆಗುತ್ತಾ ಇದರಲ್ಲಿ?
ಹಾ, ಇಲ್ಲೆಲ್ಲ ಪಪಾಯನೇ ಹಾಕಿರೋದು.
ಹಾಂ, ಈ ಅಡಿಕೆ ಮಧ್ಯದಲ್ಲಿ ಈ ಕಡೆ ಎಲ್ಲ ಇದೆ ರೆಡ್ ಲೇಡಿ ವೆರೈಟಿ.
ಹಾ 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 ಇದು ಬೇರೆ ಬೇರೆ ಮಾಡಿಬಿಟ್ಟಿದ್ದೀರಿ.
ಹಾಂ, ರೆಡ್ ಲೇಡಿ.
ಇದು ರೆಡ್ ಲೇಡಿ.
ಈ ಕಡೆ welcome variety ಇದೆ
ಹ್ಮ್ ಹ್ಮ್ ಈ ದಾರಿ ಇಲ್ಲ ಆ ಕಡೆ ಈ ಕಡೆ ಬೇರೆ ಬೇರೆ ಮಾಡಿಬಿಟ್ಟಿದ್ದೀರಿ.
ನೋಡಿ. ಇದೇ ಕಾಫಿ ಗಿಡ ಈ ಇಷ್ಟೇ ಸಣ್ಣದಿದೆ ಈಗ ಸದ್ಯಕ್ಕೆ. ನೋಡಿ, ಇಲ್ಲಿ ಹಾಕಿದ್ದೀನಿ, ಅಲ್ಲಿ ಹಾಕಿದ್ದೀನಿ, ಅಲ್ಲಿ ಹಾಕಿದ್ದೀನಿ, ಹೀಗೆ ಅಲ್ಲಲ್ಲೇ.
ಹ್ಮ್ ಹ್ಮ್
ಅಂದರೆ
ಇದು ಎಷ್ಟು ವರ್ಷದ ಗಿಡ ಇರ್ಬೋದು?
ಎಲ್ಲ ಇದು ಇದೆಲ್ಲ ಒಂದು six to seven months old.
ಆರೇ ತಿಂಗಳು.
ಹಾಂ, ಇಲ್ಲೊಂದಿದೆ ನೋಡಿ, ಇದು ಕಾಫಿನೇ, ಇದು ಚಂದ್ರಗಿರಿ ಕಾಫಿ ವೆರೈಟಿ.
ಹ್ಮ್ ಹ್ಮ್ ಮಧ್ಯ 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 ಇದಾ?
ಹಾಂ, ಚಂದ್ರಗಿರಿ ಮತ್ತು ರಾಬೋಸ್ಟಾ ಎರಡನೇ ಮಲೆನಾಡಕ್ಕೆ ಅಂತೇಳಿ ಹೇಳಿದ್ದಾರೆ.
ಮಧ್ಯ ಮಧ್ಯ. ಹ್ಮ್
ಅದಕ್ಕಾಗಿ ನಾನು ಚಂದ್ರಗಿರಿ, ಅದು ಒಂಚೂರು ಡಾರ್ಫ್ ವೆರೈಟಿ.
ಹ್ಮ್
ಈಗ ಇನ್ನೊಂದು ಬೇರೆಯವ್ರು ಹೇಳಿದರು, ಅಡಿಕೆ ತೋಟದಲ್ಲಿ ಕಾಫಿ ಹಾಕಿದರೆ ಭಾಳ ಪ್ರಾಬ್ಲಮ್ ಆಗುತ್ತೆ, ಇದಕ್ಕೆಲ್ಲ ಔಷಧಿ ಹೊಡಿಬೇಕಲ್ಲ ದೊಡ್ಡದು ಗಿಡ ಆದಾಗ.
ಹಾಂ
ಅದಕ್ಕೆ ಆವಾಗ ಇದ್ರದ್ದು ಹಿಂಡ್ರೆನ್ಸ್ ಆಗುತ್ತೆ, ಅಡಿಕೆ ಹೆರ್ಕ್ಲಿಕ್ಕೆ ಮಾಡಲಿಕ್ಕೆ ಎಲ್ಲ ಇದಾಗುತ್ತೆ.
ಹಾಂ ಕಷ್ಟ ಆಗತ್ತೆ.
ಹ್ಞೂ, ಹಾಗಾಗಿ ನೀವು ಏನಿದ್ರು ಅದನ್ನು ಅಲ್ಲೊಂದು ಇಲ್ಲೊಂದು ನೆಡಿ ಅಂದರು.
ಹಾಂ
ಹಾಗಾಗಿ ಎಲ್ಲ ಸೀಕ್ವೆನ್ಸ್ ಆಗಿ ನೆಟ್ಟಿಲ್ಲ, ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ನೆಡ್ತಾ ಇದ್ದೀನಿ ಹೀಗೆ.
ಹಾಂ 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 ಬರ ಯಾವ ಥರ ಬರತ್ತೆ ಅಂತ ನೋಡೋ ಆಸಕ್ತಿಯಲ್ಲಿ ನೆಟ್ಟಿದ್ದೀರಿ.
ಹ್ಞೂ, ಅದು ಬರಲಿ, ನಮಗೆ ಯೂಸ್ ಆಗುತ್ತೆ ಇನ್ನೂ ಜಾಸ್ತಿ. ಈಗ ಟೂ ಹಂಡ್ರೆಡ್ ಪ್ಲ್ಯಾಂಟ್ಸ್ ತಂದಿದ್ದೆ.
ಹ್ಮ್ ಹ್ಮ್
ಇದು
ಎಷ್ಟು ಎಕರೆಯಲ್ಲಿ? ಒಂದು ಎಕರೆ ಅಂದಾಜಲ್ಲಿ ನೆಟ್ಟಿರ್ಬೋದಾ?
ಒಂದು ಎರಡು ಎಕರೆ ಎರಡು ಎಕರೆ ಅಂದ್ರೆ ಹಾಂ ಕಾಫಿ ಇದೆ.
ಎರಡು ಎಕರೆಯಲ್ಲಿ ಕಾಫಿ ಇದೆ. ಹ್ಮ್ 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 ಆರು ಏಳು ತಿಂಗಳಾಯ್ತು.
ಅದು ಇರುವಕ್ಕಿಯಲ್ಲಿ ಇದು ಇದೆಯಲ್ಲ ಯೂನಿವರ್ಸಿಟಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಅವರು ನರ್ಸರಿಯಿಂದ ತೊಗೊಂಡು ಬಂದೆ, ಅದನ್ನು ತಂದು ನೆಟ್ಟಿದ್ದೀನಿ ಇದನ್ನು.
ಹಾಂ ಹಾಂ ಹ್ಮ್ ಪ್ರಿಯ ವೀಕ್ಷಕರೇ, ಹಿರಿಯ ಕೃಷಿಕರು, ಅನುಭವ ಪಡೆಯುತ್ತಿರುವಂತಹ ಕೃಷಿಕರು ಮತ್ತು ಮಾಜಿ ಸೈನಿಕರು ಶಿವಪ್ಪ ಗೌಡ್ರು ಈ ಭಾಗದಲ್ಲಿ ಎಂಟು ಎಕರೆ ಜಮೀನಿನಲ್ಲಿ ಸರಿಸುಮಾರು ಹನ್ನೊಂದು ಬೆಳೆಯನ್ನು ಬೆಳೆದು ಸೈ ಎನಿಸಿಕೊಂಡಿರುವಂಥ ರೈತರು. ಸುದೀರ್ಘ ಅವಧಿಯೊಳಗೆ ನಮಗೆ ತಮ್ಮ ಪರಿಚಯ, ತಮ್ಮ ತೋಟದ ಪರಿಚಯ ಮಾಡಿಸ್ಕೊಟ್ಟು ಮುಕ್ತ ಮನಸ್ಸಿನಿಂದ ನಮ್ಮೊಂದಿಗೆ ಸಂವಾದ ಮಾಡಿ ಬಹಳಷ್ಟು ರೈತರಿಗೆ ಅವರ ಅನುಭವ ಹಂಚಿಕೊಂಡಿರುವಂಥ ಇವರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಗೌಡರು ತಮಗೆ ಏನು ಅನಿಸ್ತು ಈ ಎರಡು ದಿನದ ನಮ್ಮ ನಿಮ್ಮ ಭೇಟಿ ಮತ್ತೆ ಈ ಒಂದು ವಿಚಾರಧಾರೆ ಯಾವ ಥರ ನಿಮಗೆ ಅನಿಸ್ತು ಅನ್ನೋದು ನಮ್ಮ ಪ್ರಶ್ನೆ.
Thank you.